Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ಇಂದ್ರಜಿತುವಿನ ಮಾಯಾ ರಹಸ್ಯವನ್ನು ಹೇಳಿ ಸೀತೆಯು ಜೀವಿಸಿರುವಳೆಂಬ ವಿಶ್ವಾಸವನ್ನು ಹುಟ್ಟಿಸಿದುದು, ಲಕ್ಷ್ಮಣನನ್ನು ಕಪಿಸೇನೆಯೊಡನೆ ನಿಕುಂಭಿಲಾ ಮಂದಿರಕ್ಕೆ ಕಳುಹಿಸಲು ಪ್ರಾರ್ಥಿಸಿದುದು ಎಂಬ ಎಂಬತ್ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ರಾಮಮಾಶ್ವಾಸಯಾನೇತು ರಾಮಮಾಶ್ವಾಸಯಾನೇತು ಲಕ್ಷ್ಮಣೇ ಭ್ರಾತೃವತ್ಸಲೆ ನಿಕ್ಷಿಪ್ಯ ಗುಲ್ಮ ನಿಕ್ಷಿಪ್ಯ ಗುಲ್ಮಸ್ವ ಗುಲ್ಮನ್ಸ್ಯ ಸ್ವಸ್ಥಾನೆ ತತ್ರ ಗಚ್ಚದ್ವಿಭೀಷಣಃ. ಭ್ರಾತೃವತ್ಸಲನಾದ ಲಕ್ಷ್ಮಣನು ಈ ಪರಿಯಲ್ಲಿ ಶ್ರೀರಾಮನನ್ನು ಸಮಾಧಾನಗೊಳಿಸುತ್ತಿರಲು ವಿಭೀಷಣನು ವಾನರ ಸೈನಿಕರನ್ನು ಅವರವರ ಸ್ಥಾನಗಳಲ್ಲಿ ನಿಲ್ಲಿಸಿ ರಾಮ ಲಕ್ಷ್ಮಣರಿದ್ದೆಡೆಗೆ ಆಗಮಿಸಿದನು. ನಾನಾ ವಿಧವಾದ ಆಯುಧಗಳನ್ನು ಧರಿಸಿದ್ದ, ಕಾಡಿಗೆಯ ರಾಶಿಗೆ ಸಮಾನವಾದ ಕಪ್ಪು ಬಣ್ಣದವರಾಗಿದ್ದ, ಮದಿಸಿದ ಸಲಗಗಳಂತೆ ಕಾಣುತ್ತಿದ್ದ ನಾಲ್ವರು ರಾಕ್ಷಸ ಶ್ರೇಷ್ಠರಿಂದ ವಿಭೀಷಣನು ಪರಿವೃತನಾಗಿದ್ದನು. ಅವನು ಅಲ್ಲಿಗೆ ಬಂದ ನಂತರ ಶೋಕಮಗ್ನನಾಗಿದ್ದ ಮಹಾತ್ಮನಾದ ಶ್ರೀರಾಮನನ್ನು, ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ವಾನರ ನಾಯಕರನ್ನು ನೋಡಿದನು. ಇಕ್ಷ್ವಾಕು ಕುಲನಂದನನಾದ ಮಹಾತ್ಮನಾದ ಶ್ರೀರಾಮನು ಮೂರ್ಛೆಗೊಂಡು ಲಕ್ಷ್ಮಣನ ತೊಡೆಯ ಮೇಲೆ ಮಲಗಿದ್ದನು. ಶ್ರೀರಾಮನು ಲಜ್ಜಿತನಾಗಿರುವುದನ್ನು, ಶೋಕ ಸಂತಪ್ತನಾಗಿರುವುದನ್ನು ನೋಡಿ ದುಃಖದಿಂದ ದೀನ ಹೃದಯನಾದ ವಿಭೀಷಣನು ಇದೇನಿದು ಎಂದು ಪ್ರಶ್ನೆ ಪ್ರಶ್ನಿಸಿದನು. ವಿಭೀಷಣನ ಮುಖವನ್ನು ನೋಡಿ ಸುಗ್ರೀವನೇ ಮೊದಲಾದ ವಾನರರನ್ನು ವೀಕ್ಷಿಸುತ್ತಾ ಕಂಬನಿಗರೆಯುತ್ತಿದ್ದ ಲಕ್ಷ್ಮಣನು ಮೆಲ್ಲನೆ ವಿಭೀಷಣನಿಗೆ ಹೇಳಿದನು. ಹತಾಮಿಂದ್ರ ಜಿತಾ ಸೀತಾ ಮಿಹ ಶ್ರುತ್ಯೈವ ರಾಘವಃ ಹನುಮದ್ವಚನಾತ್ ಸೌಮ್ಯ ತಥೋ ಮೋಹಮುಪಾಗತಃ. ಸೌಮ್ಯನೇ, ವಿಭೀಷಣನೇ, ಇಂದ್ರಜಿತುವಿನಿಂದ ಸೀತಾದೇವಿಯು ಹತಳಾದಳು ಎಂಬ ಮಾತನ್ನು ಹನುಮಂತನಿಂದ ಕೇಳಿದೊಡನೆಯೇ ರಾಘವನು ಮೂರ್ಛಿತನಾಗಿದ್ದಾನೆ. ಲಕ್ಷ್ಮಣನು ಮಾತನ್ನು ಮುಂದುವರಿಸದಂತೆ ತಡೆದು ನಿಲ್ಲಿಸಿ ವಿಭೀಷಣನು ಸಂಜ್ಞೆಯಿಂದ ರಹಿತನಾಗಿದ್ದ ಶ್ರೀರಾಮನಿಗೆ ಶ್ರೇಷ್ಠವಾದ ಈ ಮಾತನ್ನು ಹೇಳಿದನು. ಮಹಾರಾಜ, ಹನುಮಂತನು ದುಃಖಿತನಾಗಿ ನಿನಗೆ ಯಾವ ವಾರ್ತೆಯನ್ನು ಅರುಹಿದನೋ ಆ ವಾರ್ತೆಯು ಸಮುದ್ರದ ಶೋಷಣೆಯಂತೆ ಅಸಂಭವವಾದುದೆಂದು ನಾನು ಭಾವಿಸುತ್ತೇನೆ. ದುರಾತ್ಮನಾದ ರಾವಣನಿಗೆ ಸೀತೆಯ ವಿಷಯದಲ್ಲಿ ಎಂತಹ ಅಭಿಪ್ರಾಯವಿರುವುದೆಂಬುದನ್ನು ನಾನು ಚೆನ್ನಾಗಿ ತಿಳಿದಿರುವೆನು. ಯಾವುದೇ ಕಾರಣದಿಂದಲೂ ರಾವಣನು ಸೀತೆಯನ್ನು ಕೊಲ್ಲಲು ಹೋಗುವುದಿಲ್ಲ. ಹಿತಚಿಂತಕನಾದ ನಾನು ಹಲವು ಬಾರಿ ಅವನಿಗೆ ಸೀತೆಯನ್ನು ಬಿಟ್ಟು ಬಿಡುವಂತೆ ಹೇಳಿದರೂ ಅವನು ನನ್ನ ಮಾತಿನಂತೆ ನಡೆದುಕೊಳ್ಳಲಿಲ್ಲ. ನೈವ ಸಾಮ್ನಾನ ದಾನೇನ ನಭೇ ನಭೇದೇನ ಕುತೋ ಯಥ ಕುತೋ ಯುಧ ಸಾದೃಷ್ಟುಮ ಸಾದ್ರಷ್ಟುಮಪಿ ಶಕ್ಯೇತ ನೈವ ಚಾನ್ಯೇನ ಕೇನಚಿತ್. ಬೇರೊಬ್ಬ ಯಾವನೇ ಪುರುಷನಾದರೂ ಸಾಮದಾನ ಭೇದ ನೀತಿಗಳಿಂದಲೂ ಸೀತಾದೇವಿಯನ್ನು ನೋಡಲಾರನು. ಹೀಗಿರುವಾಗ ಯುದ್ಧದ ಮೂಲಕವಾಗಿ ನೋಡಲು ಹೇಗೆ ತಾನೇ ಸಾಧ್ಯವಾದೀತು? ಅಂದರೆ ರಾವಣನಿಗೆ ಅದೆಷ್ಟರ ಮಟ್ಟಿಗೆ ಸೀತೆಯ ಮೇಲೆ ಮೋಹವಿತ್ತು ಎಂದರೆ, ಆ ಅಶೋಕವನದಲ್ಲಿ ಎಲ್ಲಿ ಸೀತೆಯನ್ನು ಬಂಧನದಲ್ಲಿ ಇಟ್ಟಿದ್ದನೋ ಅಲ್ಲಿ ಸ್ವತಃ ರಾವಣನ ಹೊರತು ಅನ್ಯ ಪುರುಷರಾರಿಗೂ ಕೂಡ ಅಲ್ಲಿ ಪ್ರವೇಶವಿರಲಿಲ್ಲ. ಸ್ವತಃ ರಾವಣ ಪುತ್ರನಾದ ಇಂದ್ರಜಿತುವಿಗೂ ಕೂಡ ಪ್ರವೇಶವಿರಲಿಲ್ಲ. ಹೀಗಿರುವಾಗ ಇಂದ್ರಜಿತುವು ಸೀತೆಯನ್ನು ಸೆಳೆದು ತಂದು ವಧಿಸಲಾದರೂ ಎಂದಿಗಾದರೂ ಸಾಧ್ಯವೇ? ವಾನರಾನ್ ಮೋಹಯಿತ್ವಾತು ಪ್ರತಿಯಾತಸ್ಸ ರಾಕ್ಷಸಃ ಮಾಯಾಮಯೇ ಮಹಾಬಾಹೋ ತಾಂ ವಿದ್ಧಿ ಜನಕಾತ್ಮಜಾಂ ಚೈತ್ಯಂ ನಿಕುಂಭಿಲಾಂ ನಾಮ ಯತ್ರ ಹೋಮಂ ಕರಿಷ್ಯತಿ. ಮಹಾಬಾಹುವೆ ರಾಘವ, ರಾಕ್ಷಸನಾದ ಇಂದ್ರಜಿತುವು ವಾನರರನ್ನು ಭ್ರಮೆಗೊಳಿಸಿ ಹೊರಟು ಹೋಗಿದ್ದಾನೆ. ಇಂದ್ರಜಿತುವಿನಿಂದ ಕೊಲ್ಲಲ್ಪಟ್ಟ ಜಾನಕಿಯು ಮಾಯಾ ಸೀತೆಯೆಂದು ತಿಳಿ, ನಿಜವಾದ ಸೀತಾದೇವಿಯಲ್ಲ. ಈಗ ಇಂದ್ರಜಿತುವು ನಿಕುಂಭಿಲಾ ಮಂದಿರಕ್ಕೆ ಹೋಗಿ ಹೋಮವನ್ನು ಮಾಡುತ್ತಾನೆ. ಅವನೇನಾದರೂ ಹೋಮವನ್ನು ಪೂರೈಸಿ ಯುದ್ಧಕ್ಕೆ ಬಂದುದೇ ಆದರೆ ಅವನನ್ನು ಎದುರಿಸಿ ನಿಂತು ಯುದ್ಧ ಮಾಡಲು ಇಂದ್ರ ಸಹಿತರಾದ ದೇವತೆಗಳಿಗೂ ಸಾಧ್ಯವಾಗುವುದಿಲ್ಲ. ನಮ್ಮನ್ನು ಭ್ರಾಂತಿಗೊಳಿಸುವ ಸಲುವಾಗಿಯೇ ಅವನು ಈ ಮಾಯೆಯ ಪ್ರಯೋಗ ಮಾಡಿದ್ದಾನೆ. ವಾನರರು ಪರಾಕ್ರಮವನ್ನೇ ತೋರಿಸುತ್ತಿದ್ದರೆ ತನ್ನ ಹೋಮಕ್ರಿಯೆಗೆ ವಿಘ್ನವುಂಟಾಗುವುದೆಂದು ಭಾವಿಸಿ ಅವನು ಹೀಗೆ ಮಾಡಿದ್ದಾನೆ. ಅವನು ಪ್ರಾರಂಭಿಸಿರುವ ಹೋಮವು ಪೂರ್ಣವಾಗುವಷ್ಟರಲ್ಲಿಯೇ ನಾವೆಲ್ಲರೂ ಸೈನ್ಯ ಸಮೇತರಾಗಿ ನಿಕುಂಭಿಲಾ ಮಂದಿರಕ್ಕೆ ಹೋಗೋಣ. ರಾಘವ, ಸುಳ್ಳು ಮಾತಿನಿಂದ ಒದಗಿರುವ ಈ ನಿನ್ನ ಸಂತಾಪವನ್ನು ದೂರ ಮಾಡು. ಪ್ರಭುವೇ, ನೀನು ಶೋಕತಪ್ತನಾಗಿರುವುದನ್ನು ಕಂಡು ನಮ್ಮ ಸಮಗ್ರ ಸೈನ್ಯವು ಕುಗ್ಗಿ ಹೋಗುತ್ತದೆ. ಧೈರ್ಯದಿಂದಲೂ ಬಲದಿಂದಲೂ ಶ್ರೇಷ್ಠನಾಗಿರುವ ನೀನು ದುಃಖವನ್ನು ದೂರಗೊಳಿಸಿ ಸ್ವಸ್ಥ ಚಿತ್ತನಾಗಿ ಎಲ್ಲಿಯೇ ಇರು. ಸೈನ್ಯದೊಡನೆ ಹೋಗುವ ನಮ್ಮೊಡನೆ ಲಕ್ಷ್ಮಣನನ್ನು ಕಳುಹಿಸಿಕೊಡು. ನರಶ್ರೇಷ್ಠನಾದ ಲಕ್ಷ್ಮಣನು ನಿಶಿತವಾದ ಬಾಣಗಳಿಂದ ಇಂದ್ರಜಿತುವು ತನ್ನ ಹೋಮ ಕಾರ್ಯಗಳನ್ನು ಹೋಮ ಕರ್ಮಗಳನ್ನು ಮುಗಿಸದಂತೆ ಮಾಡುತ್ತಾನೆ. ಅನಂತರ ಅವನನ್ನು ವಧಿಸಲು ಶಕ್ತನಾಗುತ್ತಾನೆ. ಲಕ್ಷ್ಮಣನ ನಿಶಿತವಾದ ತೀಕ್ಷ್ಣವಾದ ಪಕ್ಷಿಗಳ ರೆಕ್ಕೆಗಳನ್ನು ಹೊಂದಿರುವ ಕ್ರೂರವಾದ ಬಾಣಗಳು ಗರ್ದ ಗೃಧ್ರಗಳಂತೆ ಇಂದ್ರಜಿತುವಿನ ರಕ್ತವನ್ನು ಪಾನ ಮಾಡುತ್ತವೆ. ವಜ್ರಾಯುಧಧರನಾದ ಇಂದ್ರನು ದೈತ್ಯರ ವಧೆಗಾಗಿ ವಜ್ರಾಯುಧಕ್ಕೆ ಆದೇಶವನ್ನು ನೀಡುವಂತೆ ಇಂದ್ರಜಿತುವಿನ ವಧೆಗಾಗಿ ನೀನು ಶುಭಲಕ್ಷ್ಮಣನ ಶುಭಲಕ್ಷಣನಾದ ಲಕ್ಷ್ಮಣನಿಗೆ ಆದೇಶವನ್ನು ನೀಡು. ನರೇಶ್ವರನೇ, ಶತ್ರುವಿನ ವಿನಾಶವಾಗಬೇಕಾಗಿರುವ ಈ ಸಮಯದಲ್ಲಿ ವ್ಯರ್ಥವಾಗಿ ಕಾಲ ಕಳೆಯುವುದು ಉಚಿತವಾಗಿ ಕಾಣುವುದಿಲ್ಲ.
ಆದುದರಿಂದ ಶತ್ರುವಿನ ವಿನಾಶಕ್ಕೆ ಯಾವುದು ಉಚಿತವೋ ಅದನ್ನು ಶೀಘ್ರವಾಗಿ ಮಾಡಬೇಕು. ದೈವದ್ರೋಹಿಗಳಾದ ದೈತ್ಯರ ವಿನಾಶಕ್ಕಾಗಿ ದೇವೇಂದ್ರನು ವಜ್ರಾಯುಧವನ್ನು ಕಳುಹಿಸಿದಂತೆ ನೀನು ಇಂದ್ರಜಿತುವಿನ ವಿನಾಶಕ್ಕಾಗಿ ಲಕ್ಷ್ಮಣನನ್ನು ಕಳುಹಿಸಿಕೊಡು. ನಾನು ಈ ಹಿಂದೆಯೇ ಹೇಳಿದಂತೆ ನಿಕುಂಭಿಲಾ ಮಂದಿರದಲ್ಲಿ ಅವನೇನಾದರೂ ಹೋಮಕರ್ಮವನ್ನು ಪೂರ್ಣಗೊಳಿಸಿಬಿಟ್ಟರೆ ಯುದ್ಧದಲ್ಲಿ ಅವನನ್ನು ದೇವದಾನವರಾದಿಯಾಗಿ ಯಾರೂ ನೋಡಲಾರರು. ಹೋಮವನ್ನು ಮುಗಿಸಿ ಅವನೇನಾದರೂ ರಣರಂಗಕ್ಕೆ ಬಂದನಾದರೆ ದೇವತೆಗಳಿಗೆ ಕೂಡ ಅವನೊಡನೆ ಯುದ್ಧ ಮಾಡಲು ಸಾಧ್ಯವಾಗುವುದಿಲ್ಲ. ಅವರ ಪ್ರಾಣ ರಕ್ಷಣೆಯಲ್ಲಿ ಸಂಶಯವೇ ಉಂಟಾಗುತ್ತದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಎಂಬತ್ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.